ಜಗದ್ಗುರು ಡಾಕ್ಟರ್ ಚನ್ನಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ, ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಮಹಾರಾಜ್ ಕಿ. ಇಷ್ಟು ಹೇಳಿದ್ರು ಸುಮ್ಕುತ್ತವ್ರ ಮಹಾರಾಜ್ ಕಿ. ನಡೆದಾಡುವ ಮಲ್ಲಯ್ಯ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೀಡುವ ಮಲ್ಲಯ್ಯ, ಸಾಕ್ಷಾತ್ ಇವತ್ತು ಹುಲಿಯ ಸ್ವರೂಪದಲ್ಲಿ ನಮ್ಮೆಲ್ಲರಿಗೆ ದರ್ಶನ ಕೊಡುತ್ತಿರುವಂಥ ಮಲ್ಲಯ್ಯನ ಪಾದಕ್ಕೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಮಲ್ಲಯ್ಯನನ್ನು ಇಂಥ ಕ್ಷೇತ್ರಕ್ಕೆ ಕರೆಸಿಕೊಂಡಿರುವಂಥ ನಮ್ಮೆಲ್ಲರಿಗೂ ಕೂಡ ದಾಸೋಹವನ್ನು ಮಾಡಿ ದಾಸೋಹ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಪುರಸ್ಕಾರ ಮಾಡಿಕೊಂಡು ಇವತ್ತು ಒಂದು ವಿಶೇಷವಾಗಿರುವಂಥ ಪ್ರಶಸ್ತಿಯನ್ನು ಪುರಸ್ಕಾರರಾಗಿ ಸಾಕ್ಷಾತ್ ಮಲ್ಲಯ್ಯನಿಂದ ಮತ್ತೆ ಆಶೀರ್ವಾದ ತೆಗೆದುಕೊಳ್ತಿರುವಂಥ ನಮ್ಮ ಅನ್ನದಾನೇಶ್ವರ ಮಹಾಸ್ವಾಮಿಗಳವರಿಗೂ, ಜಮಖಂಡಿಯ ಕಲ್ಯಾಣ ಮಠದ ಪೂಜ್ಯರಿಗೂ ಹಾಗೂ ನಮ್ಮ ಇನ್ನೋರ್ವ ಬವಲತ್ಯ ಪ್ರಮುಖ ಪೂಜ್ಯರಿಗೂ ನಮಸ್ಕಾರಗಳನ್ನು ಹೇಳಿ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುತ್ತಿರುವ ಆ ಜಗನ್ಮಾತೆ ನಮ್ಮ ತಾಯಿಯವರಿಗೂ ಕೂಡ ನಾನು ನಮಸ್ಕಾರಗಳನ್ನು ಸಲ್ಲಿಸಿ, ನಾನು ಭಾಳ ತನಕ ಮಾತಾಡಂಗಿಲ್ಲ. ಒಂದು ನಡೆದ ಘಟನೆ ನಾನು ಹೇಳ್ತೇನೆ. ಅವ್ರ ಹೆಣ್ಮಕ್ಳು ಹೆಂಗೆ ಹೇಳಿದ್ರಲ್ಲ, ನನಗೂ ಇವತ್ತು ಹಂಗೆ ಒಂದು ಪ್ರಸಂಗ ನಡೀತು. ನಿಮ್ಗೆ ಆಶ್ಚರ್ಯ ಅಂದ್ರೆ ಜಗದ್ಗುರುಗಳ ಜೊತೆಗೆ ರಗಡ್ ಕಾರ್ಯಕ್ರಮಗಳಿಗೆ ಹೊಕ್ಕಿನ ನಾ ಎಲ್ಲ. ಇವತ್ತು ಹಂಚನಾಳ ಕಾರ್ಯಕ್ರಮಕ್ಕೆ ಜಗದ್ಗುರು ಮಹಾಸನ್ನಿಧಿಯವರು ಮಲ್ಲಯ್ಯನ ಗುಡಿ ಓಪನಿಂಗಿಗೆ ಬಂದಿದ್ದರು. ಅಲ್ಲೆಲ್ಲ ಕಾರ್ಯಕ್ರಮಗಳು ಉಸ್ತುವಾರಿ ನನಗೆ ಇತ್ತು. ಗುರುಗಳು ಇಲ್ಲಿ ನಡೀರಿ ಬಂಡಿಗನಿಗೆ ಹೋಗಿ ಬರೋಣ ಅಂದರು. ನಾನು ಇಲ್ರಿ ಗುರುಗಳ, ಮತ್ತು ನನಗೆ ಇಲ್ಲೆಲ್ಲ ವ್ಯವಸ್ಥೆ ಮಾಡೋಕೆ ನನ್ನ ಇಟ್ಟಾರು, ನೀವೇ ನನಗೆಲ್ಲ ವ್ಯವಸ್ಥೆ ಮಾಡಂತ ಹೇಳಿರಿ, ಮತ್ತು ಇಲ್ಲಿ ವ್ಯವಸ್ಥೆ ಮಾಡ್ಬೇಕಲ್ಲ ನಾನು ಅಂತ ಹೇಳಿ ಅಂದೆ. ಅದಕ್ಕೆ ಅವ್ರು ಅಂದರು, ಇಲ್ಲಿ ವ್ಯವಸ್ಥೆ ಮಾಡೋ ಮಲ್ಲಯ್ಯದಾನ ನಡ್ರಿ ಹೋಗೋಣ ಅಂದರು. ನಾನಿಲ್ಲಿ ಯಾಕೆ ಹೇಳಾಕತ್ತೀನಿ ಇದನ್ನ ಅಂತಂದ್ರೆ, ಎಲ್ಲಿ ಹೋದರೂ ಅವರು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಕೂಡ ಅವ್ರಿಗೆ ಏನು ನಾವು ತನುಮನ ಧನ ಸೇವೆ ಮಾಡಿ ಅವ್ರನ್ನ ಕೊಟ್ಟು ಕಳಿಸಿ ಕೈ ಮುಗಿದೀವಿ ಅಂದ್ರೆ, ಹ್ಞೂ ಆಯ್ತು ಹಂಗಾರೆ ನಾವು ಬರ್ತೀವಿ ಅಂತೇಳಿ ನಮ್ಗೆ ಆಶೀರ್ವಾದ ಮಾಡಿ ಹೋಗಿಬಿಡೋರು. ಆದರೆ ಇವತ್ತು ನನಗನಿಸ್ತು, ಆ ಹೆಣ್ಮಗಳು ಮಾತಾಡುವಾಗ ಒಂದು ಮಾತು ಹೇಳಿದ್ಲು, ಬರೇ ಇಲ್ಲಿ ಮಲ್ಲಯ್ಯ ಹುಲಿ ಸ್ವರೂಪದೊಳಗೆ ಬಂದಿಲ್ಲ, ಇಲ್ಲಿ ಅಡ್ಕೇಶ್ವರ ಬಂದಾನ, ಶಿಖರೇಶ್ವರ ಬಂದಾನ, ನಾವು ಬಂದಾನ, ನೀವು ಬಂದಾನ ಅಂತ ಹೇಳುವಾಗ ನನಗನಿಸ್ತು, ಮಲ್ಲಯ್ಯ ತನ್ನ ಜೋಡಿಗೆ ಎಲ್ಲರನ್ನೂ ಕರ್ಕೊಂಡು ಬಂದಾನ. ಇವತ್ತು ನಾವು ಅವ್ರಿಗೆ ಇದು ಸತ್ತು ನಡೆದ ಘಟನೆ ಇದು. ನನಗೆ ನನ್ನ ಬಂಡಿಗನೆ ಅಪ್ಪ ರಗಡಸರ ಕೊಣ್ಣೂರಿಗೆ ಬರ್ತಾನೆ ಖರೆ, ನಾನು ಅವ್ರನ್ನ ಎಂದೂ ಅವ್ರಿಗೆ ಅಲ್ಲಿ ನಾ ಭೇಟಾಗಿಲ್ಲ, ಅವ್ರು ನನ್ನ ನೋಡಿಲ್ಲ ಅವ್ರು. ಆದರೆ ಇವತ್ತು ಸಾಕ್ಷಾತ್ ಅವ್ರು ನಾನು ಅವ್ರು ನೋಡುವಂಗೆ ಇವತ್ತು ನನಗೆ ಬಂಡಿಗಣಿ ಮುತ್ಯ ಮಾಡ್ಯಾನ ನೋಡ್ರಿ. ನಾ ಅವ್ರು ನೋಡಾಕ ಬರ್ಬೇಕು ಅನ್ನಂಗೆ ಮಾಡ್ಯಾನ ಮುತ್ತೆ. ನಾ ಒಂದು 4-5 ದಿವಸದಿಂದ ವಿಚಾರ ಮಾಡತ್ತೀನಿ, ನಾನು ಹೋಗಿ ಅವ್ರಿಗೆ ಸನ್ಮಾನ ಮಾಡಿ ಬರ್ಬೇಕಲ್ಲ ಅಂತ ವಿಚಾರ ಮಾಡತ್ತೀನಿ. ಇದು ನಾನು ಎಂದೂ ಸುಳ್ಳು ಹೇಳು, ನಾನು ಹಿಂಗೆಲ್ಲ ಹೇಳುವಂಥ ಮನುಷ್ಯ ಅಲ್ಲ. ನಾ ಫಿಲಾಸಫಿ ಓದಿದ ಮನುಷ್ಯನ, ನಾ ಎಂದೂ ಇಂಥದ್ದೇನು ನಂಬಲಾರ್ದ ಮನುಷ್ಯನ, ಮೈಸೂರಾಗ ಫಿಲಾಸಫಿ ಓದಿದಂಥ ಮನುಷ್ಯ. ಆದ್ರೆ ಅಷ್ಟೇ ಅಲ್ಲ, ಜಗದ್ಗುರು ಮಹಾಸನ್ನಿಧವ್ರು ನನ್ನ ಅಷ್ಟೇ ಕರೀದು ಅಷ್ಟೇ ಅಲ್ಲ, ಆ ಕಾರ್ಯಕ್ರಮಕ್ಕೆ ನಮ್ಮ ಮುತ್ತಿನಗಂದಿ ಮಾಡೋ ಸ್ವಾಮಿಗಳು ಬಂದಿದ್ರು. ಅವ್ರು ಮುಗಿಸ್ಕೊಂಡು ಅವರು ಹೊಂಟಿದ್ರು. ಏ ಮುತ್ತಿನಗಂದಿ ಮಾಡೋ ಸ್ವಾಮಿಗಳು ಫೋನ್ ಹಚ್ಕೊಡ್ರಿ ನನಗಂದ್ರೆ. ನೀವು ಹೋದ್ರೆ ಎಲ್ಲಿಯೂ ನಮ್ಮನ್ನೆಲ್ಲ ಹಿಂಗೆ ಜೋಡ್ ಮಾಡ್ಕೊಂಡು ಹೋಗೋರು ಅಲ್ಲಿ ಇವರು. ಅಲ್ಲಿ ಎಲ್ಲಾರು ಕರೆದಿದ್ರಂದ್ರೆ ಕಾರ್ಯಕ್ರಮ ನಮ್ಮನ್ನು ಕರೆದಿದ್ರಂದ್ರೆ ನಮ್ಮ ಹೆಸರು ಹಾಕ್ಸಿದ್ರಂದ್ರೆ ಏನು ಸ್ವಾಮಿಗಳು ನಿಮ್ಮದು ಆಮಂತ್ರಣ ಐತ್ಲ ಮತ್ತು ಅಲ್ಲಿ ಬರ್ರಿ ಅನ್ನೋರು ಇವರು. ನನಗೆ ಈ ಹೆಣ್ಮಗಳು ಮಾತಾಡಿದ ಮ್ಯಾಗ ನನಗನಿಸ್ತು, ಸಾಕ್ಷಾತ್ ಮಲ್ಲಯ್ಯ ಅಂತ ನಾನು ಬಾಯಲ್ಲಿ ಹೇಳೋದಲ್ಲ, ಸಾಕ್ಷಾತ್ ನಡೆದಾಡುವ ಮಲ್ಲಯ್ಯ ಈ ಮಲ್ಲಯ್ಯನ ಹೊಟ್ಟೆಯಾಗ ನಮ್ಮ ಬಂಡಿಗಣಿ ಮುತ್ಯ ನನಗೆ ವಿಚಿತ್ರ ಆಕತ್ತಿದು. ಸೋಮವಾರ ದಿವಸ ಬೆಲ್ಲ ಕಾಣ್ಲಾರ್ದ ದೇವ್ರುಗಳು ಎಷ್ಟು ಮಂದಿ ಎಷ್ಟಿಲ್ಲ. ಎಷ್ಟೋ ಮಠಗಳೊಳಗೆ ಸೋಮವಾರ ದಿವಸ ನಾವು ಒಂದು ಹಾರ ಹಾಕಬೇಕಾದ್ರೆ ವಿಚಾರ ಮಾಡ್ತೀವಿ. ಪ್ರತಿ ಸೋಮವಾರ ದಿವಸ 12ನೇ ಶತಮಾನದಲ್ಲಿ ಬಸವಾದಿ ಶರಣರು 1,84,000 ಗಣಗಳಿಗೆ ಏನು ಪ್ರಸಾದ ಮಾಡಿಸಿದ್ಲ ಅಂತಹ ಒಬ್ಬ ಬಂಡಿಗಣಿ ಬಸವಣ್ಣ ಅಂದ್ರೆ ನಮ್ಮ ದಾಸೋಹ ಚಕ್ರವರ್ತಿ ಬಸವಣ್ಣ. ಇದು ಅಷ್ಟು ಸರಳ ಅಲ್ಲಿದೆ. ಯಾರು ರೊಕ್ಕ ಕೊಟ್ರೆ ಈ ಜಗತ್ತಿನಾಗ ರೊಕ್ಕ ಕೊಟ್ರೆ ಬರೋರು ಇಲ್ಲ ಈ ಜಗತ್ತಿನಾಗ ಯಾರು. ರೊಕ್ಕ ಗಳಿಸ್ಬೋದು, ಭೂಮಿ ಗಳಿಸ್ಬೋದು, ಈ ಜಗತ್ತಿನಾಗ ಏನು ಬೇಕಾದ್ರೆ ಗಳಿಸ್ಬೋದು. ಆದ್ರೆ ಜನರ ಮನುಷ್ಯನೊಳಗೆ ನಮ್ಮಪ್ಪ ಅನ್ನುವಂಗೆ ಗಳಿಸೋದಿಲ್ಲ, ಅದು ಯಾರ ಕಡೆ ಸಾಧ್ಯ? ನಮ್ಮಪ್ಪ ನನಗೆ ಪ್ರಾಣ ಕೊಟ್ಟ, ನಮ್ಮಪ್ಪ ನನಗೆ ಬದುಕು ಕೊಟ್ಟ, ನಮ್ಮಪ್ಪ ನನಗೆ ಜೀವ ಕೊಟ್ಟ ಅಂತ ಹೇಳ್ತಾವಲ್ಲ ಈ ಜೀವಗಳು, ಇದು ಅಷ್ಟು ಸರಳದಾಗದಲ್ಲ. ಇದು ನನಗೆ ಅವ್ರ ಮಠಕ್ಕೆ ಬಂದನು ಅವ್ರ ಮುಂದೆ ಹೇಳ್ಬೇಕು ಅನ್ನೋ ಸಂಬಂಧ ಹೇಳಾಕ್ತಿಲ್ಲ. ನಾ ಮೊದಲೇ ಹೇಳಿನಿ, ಕೊನ್ನೂರಿಗೆ ಬಂದ್ರೆ ಅವ್ರು ನಾನು ನೋಡುದಿಲ್ಲ, ನಾ ಅವ್ರು ನೋಡಿಲ್ಲ. ಅವ್ರು ಬರ್ತಾರೆ, ಅಲ್ಲಿ ಕರಿಯಪ್ಪನ ನೋಡ್ತಾರೋ, ಅಲ್ಲಿ ನಮಸ್ಕಾರ ಮಾಡ್ತಾರೋ, ಹೊಕ್ಕಾರ. ಆದ್ರೆ ನಾನು ನನ್ನದ್ರೊಳಗೆ ನಾ ಇರ್ತನೋ, ಅವ್ರೊಳಗೆ ಅವರೇ ಇರ್ತಾರೆ. ಆದರೆ ಇಲ್ಲಿ ಯಾಕೆ ಇದನ್ನು ಹೇಳಾಕತ್ತೀನಿ ಅಂತಂದರೆ, ಇದು ಇವತ್ತು ನನಗೆ ಕಂಡಿರುವಂಥ ಒಂದು ಸಂದರ್ಭ. ಅಂತಹ ಅನ್ನದಾನ ಚಕ್ರವರ್ತಿಗಳಿಗೆ ಈಗ 64 68 ಪ್ರಶಸ್ತಿಗಳು ಬಂದಾವ ಅಂತ ಹೇಳಿದಾರೆ ನಮ್ಮ ಸರ್. 69 ಯವ್ವ, 69 ಪ್ರಶಸ್ತಿಗಳು ಬಂದಾವು ಎಲ್ಲಿಂದ ಅಂದರೆ 2013ರಿಂದ. ನಾನು ಶ್ರೀಶೈಲದ ಮಲ್ಲಯ್ಯ ಅಂತ ಇವ್ರಿಗೆ ಯಾಕೆ ಕರಿತೀನಿ ಅಂತಂದರೆ, ಇಷ್ಟೆಲ್ಲ ಓದಿ ಬಂಗಾರದ ಪದಕ ತಗೊಂಡು ಡಾಕ್ಟ್ರೇಟ್ ಮಾಡಿದಂಥ ಮನುಷ್ಯ ಇಂಥ ಗುರುಗಳ ಹಿಂದೆ ಬೆನ್ನು ಹತ್ತಿ ನಾಯಿ ತಿರುಗದಂಗೆ ನಾ ಯಾಕೆ ತಿರುಗ್ತೀನಿ ಅಂತಂದರೆ, ಅವರು ಇಂಥ ವ್ಯಕ್ತಿ ಮುಂದೆ 69 ಪ್ರಶಸ್ತಿಗಳನ್ನು ತಗೋಬಹುದು ಅನ್ನೋದನ್ನು ಮೊದಲ ಗೊತ್ತು ಮಾಡ್ಕೊಂಡು ದಾಸೋಹ ಚಕ್ರವರ್ತಿ ಅಂತ ಪ್ರಶಸ್ತಿ ಕೊಟ್ಟಾರಲ್ಲ, ಅದಕ್ಕೆ ಇದು ಕೆಂಪು ಹುಲಿ ಇವತ್ತು ಬಂದು ಕೂತತ್ಲ ನಿಮ್ಮ ಮುಂದೆ. ಈ ಹುಲಿ ಮೊದಲ ಗೊತ್ತು ಮಾಡಿರ್ತೈತಿ, ಇದು ಯಾರ್ಯಾರು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಕೆಲಸ ಮಾಡ್ತಾರ ಅನ್ನೋದು ಗೊತ್ತು ಮಾಡ್ಕೊಂಡು ಅನ್ನದಾನ ಮಹಾಸ್ವಾಮಿಗಳವರು ಚಕ್ರವರ್ತಿ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಏನದಾರಲ್ಲ, ಅವರು ಆಟ ಸರಳ ಈ ಸ್ವಾಮಿಗಳ ಹಿಂದೆ ಬೆನ್ನು ಹತ್ತಿ ಹೋಗೋರಲ್ಲ. ಇವ ನಮ್ಮಪ್ಪ, ಇವ ನನ್ನ ದೇವರು ಅಂತ ನಮ್ಮ ಗುರುಗಳು ಬೆನ್ನು ಹತ್ಯಾರ ಅಂತಂದ್ರೆ ಇದು ಅಪ್ಪ ಮಕ್ಕಳ ಸಂಬಂಧ ಎಷ್ಟು ಚಲೋ ಐತೆ ಅನ್ನೋದು ನೀವೆಲ್ಲ ಇದರೊಳಗೆ ಅರ್ಥ ಮಾಡ್ಕೋಬೇಕು. ಇಂಥ ಮಹಾನುಭಾವರು ನಿಮಗೆ ಗೊತ್ತಿರ್ಬೇಕು. ಗುರುಗಳು ನೋಡಕ್ಕೆ ಶ್ರೀಶೈಲಕ್ಕೆ ಬರ್ತಾರೆ ಎಲ್ಲರೂ, ಪ್ರಧಾನಮಂತ್ರಿ ಬರ್ತಾರೆ, ಮುಖ್ಯಮಂತ್ರಿ ಬರ್ತಾರೆ, ರಾಷ್ಟ್ರಪತಿಗಳು ಬರ್ತಾರೆ, ಯಾರ್ಯಾರು ನಮ್ಮಂಥ ಭಕ್ತರು ನಮ್ಮಂಥ ಸ್ವಾಮಿಗಳು ರಗಡ್ ಮಂದಿ ಇವ್ರ ಹತ್ರ ಹೋಗಿ ಹೂವಿನ ಹಾರ ಹಾಕ್ಸ್ಕೊಂಡ್ ಬರ್ತಾರೆ. ಆದ್ರೆ ನಮ್ಮ ಅನ್ನದಾನ ಮಹಾಸ್ವಾಮಿಗಳು ಅವರು ಎಂಥ ಭಕ್ತಿ ಮಾಡ್ತಾರೆ ಅಂದ್ರೆ ಸಾಕ್ಷಾತ್ ಮಲ್ಲಯ್ಯನ ಅವ್ರಿಗೆ ಬಂದು ಹಾರ ಹಾಕಕ್ಕೆ ಬಂದಾನ ನೋಡ್ರಿ.